ಈ ನಲ್ವತ್ತೆಂಟು ಐವತ್ತು ವರ್ಷದಿಂದ ಕೃಷಿ ಸಂಶೋಧನೆ, ಕೃಷಿ ಒಳಗೆ ದುಡ್ದವ ನಾನು. ಸಮಸ್ಯೆ ಏನು ಬರ್ತೈತಿ ರೈತರಿಗೆ, ಯಾಕೆ ಯಾಕೆ ಇದು ಮಾಡಬಾರ್ದು ನನ್ನ ತಲೆ ಒಳಗೆ ಬಂತು.
ಹ್ಮ್
ಹೀಗಾಗಿ ಇಲ್ಲಿವರೆಗೆ ಇಪ್ಪತ್ನಾಲ್ಕು ಆವಿಷ್ಕಾರಗಳು ಮಾಡಿ ಆವಿಷ್ಕಾರ ಮಾಡಕ್ಕೆ ಹೋಗಿ ಎಲ್ಲ ಆಸ್ತಿ ಕಳ್ಕೊಂಡು ಭಿಕ್ಷಾ ಬೇಡಿ ಸೂಸೈಡ್ ಮಾಡ್ಕೊಕ್ ಹೋಗಿದ್ದೆ, ಹೊಂಟಿದ್ದೆ.
ಇಪ್ಪತ್ನಾಲ್ಕು
ಮೂಲ ಸಂಶೋಧನೆಗಳ ಇತಿಹಾಸ ತೆಗೆದು ನೋಡಿದ್ರೆ ಲೈಟ್ ಕಂಡು ಹಿಡ್ದವ ಎಡಿಸನ್ ಸಾಲಿ ಕಟ್ಟಿ ಹತ್ತಲಿಲ್ಲ.
ಹ್ಮ್
ವಿಮಾನ ಕಂಡು ಹಿಡ್ದವ ಸೈಕಲ್ ಅಂಗಡಿ ಇಟ್ಟಿದ್ರು, ಅವನು ಕಲ್ತಿಲ್ಲ.
ಹ್ಮ್
ಟ್ರ್ಯಾಕ್ಟರ್ ಕಂಡು ಹಿಡಿದು ಫರ್ಗ್ಯೂಸನ್ ಅಮೇರಿಕದವ ರೈತ, ಅವನು ಕಲ್ತವಲ್ಲ.
ಹ್ಮ್
ಇತಿಹಾಸ ತೆಗೆದು ನೋಡ್ರಿ ನೀವು, ಯಾರು ಕಲ್ತವ್ರಲ್ಲ. ಆ ಕಲ್ತವ್ರು ಮ ಕಂಡು ಹಿಡಿದ ಇವರು ಡೆವಲಪ್ಮೆಂಟ್ ಮಾಡ್ಯಾರ. ಅದಕ್ಕೆ ಡೆವಲಪ್ಮೆಂಟ್ ಮಾಡೋರಿಗೆ ಏನು ಕೃಷಿ ವಿಶ್ವವಿದ್ಯಾಲಯ ಕೊಡ್ತಾ ಇರೋ ಪ್ರಾಮುಖ್ಯತೆ, ಈ ರೂಟ್ ಲೆವೆಲ್ನೊಳಗೆ ಏನು ಕಂಡು ಹಿಡ್ತಾರಲ್ಲ ಅವ್ರಿಗೂ ಒನ್ ಪರ್ಸೆಂಟ್ ಹೆಲ್ಪ್ ಮಾಡಿದ್ರೆ ದೇಶಕ್ಕೆ ದೊಡ್ಡ ಇದಾಗೋದೈತಿ.
ಹ್ಮ್
ಈಗ ಒಂದು ನಮ್ಮ ಗಾಡಿ ಮಾತೈತಿ, ಮೈಮೂರು ದುಡಿ, ಹೊರತುಂಬ ಹೊಡಿ, ಪುಣ್ಯ ದಾರಿ ಹಿಡಿ.
ಹ್ಮ್ ಹ್ಮ್
ಈ ಮೂರು ಮಂತ್ರ ಯಾವ ಫಾಲೋ ಅಪ್ ಮಾಡ್ತಾನ ಜಗತ್ತ ಆ ಸ್ವರ್ಗ ಇಲ್ಲೇ ಭೂಮಿ ಮ್ಯಾಗ ಸಿಗ್ತೈತಿ.
ಹಾ
ಬುದ್ಧಿ ಮತ್ತು ಶ್ರಮ ಎರಡು ಕೂಡಿದ್ವು ಅಂದ್ರ ದೇವ್ರು ನಿನ್ಗೆ ಏನ್ ಬೇಕು ಕಟ್ತೀನಿ ಅಂತಾನ.
ಹಾ ಹಾ ಹ್ಮ್
ಬರೀ ಬುದ್ಧಿಯಿಂದ ಬರೋದಿಲ್ಲ ಅದು. ಈಗ ಕಂಪ್ಯೂಟರ್ದಾಗ ಕೊತ್ತಂಬರಿ ಚಿತ್ರ ಮಾಡ್ಯಾರ ತಿನ್ನಾಕ ಬರ್ತದೆ ನಿಮ್ಗೆ ಅದು.
ಹ್ಮ್
ಅದಕ್ಕೆ ಕೊತ್ತಂಬರಿ ಬೆಳಿಬೇಕಾದ್ರೆ ಮಣ್ಣ ನೀರು ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಕಳೆ ತೆಗಿಬೇಕು, ಅದನ್ನ ರಕ್ಷಣೆ ಮಾಡ್ಬೇಕು ಅಂದಾಗ ಕೊಬ್ಬರಿ.
ಹ್ಮ್
ಈಗ ಇವ್ರು ಕಂಪ್ಯೂಟರ್ದಾಗ ಕೊತ್ತಂಬರಿ ಮಾಡಕ್ ಈಗ ಹೊಂಟಾರ ಈ ವ್ಯವಸ್ಥೆ. ಕಂಪ್ಯೂಟರ್ದಾಗ ಕೊತ್ತಂಬರಿ ಮಾಡಿ ಮಾಡಕ ಅದಕ್ಕೆ ಮಾಡಬೇಡ್ರಪ್ಪ, ದುಡೀರಿ, ಶ್ರಮ ಮತ್ತು ಬುದ್ಧಿ ಉಪಯೋಗ ಮಾಡ್ರಿ.
ಹಾ ಹಾ
ಕಲ್ತವ್ರೆಲ್ಲ ನಮ್ಗೆ ಇವತ್ತು ನಮ್ಮ ದೇಶ ಉಳಿಬೇಕಾದ್ರೆ ಕಲ್ತವ್ರು ಕೃಷಿ ಕಡೆ ಮುಖ ಮಾಡಿ.
ಹ್ಮ್
ನೀವು ಒಂದ ಗುಂಟೆದಾಗ ಲಕ್ಷಗಟ್ಟಲೆ ಉತ್ಪನ್ನ ತೆಗೆಯುವಂಥ ಟೆಕ್ನಾಲಜಿ ಬಂದಾವ ಈಗ.
ಹ್ಮ್
ಮಕ್ಕಳಿಗೆ ಕೃಷಿ ಬಗ್ಗೆ ಕಲಿಸ್ರಿ, ಕೃಷಿ ಅಧ್ಯಯನ ಉಚ್ಚ ಮಟ್ಟದೊಳಗೆ ಜ್ಞಾನ ಕೊಡ್ರಿ.
ಹ್ಮ್
ನೌಕರಿ ಇನ್ನು ನೀವು ಎಲ್ಲಾರ ಈ ಡಾಕ್ಟರ್ ಮಾಡೀನಿ, ಇಂಜಿನಿಯರ್ ಮಾಡೀನಿ, ಇವನ್ನೆಲ್ಲ ಮಾಡಿದ್ರೆ ನಾಳೆ ಈಗ ನೋಡ್ರಿ ಉತ್ತರ ಪ್ರದೇಶದೊಳಗೆ
ಹ್ಮ್ ಹ್ಮ್ ಹ್ಮ್
I I A S ಮುಗಿಸಿದವ್ರಿಗೆ ಕೆಲಸ ಇಲ್ಲದಕ್ಕೆ ಹೊಟ್ಟಿಗೆ ತಿನ್ನಕ್ಕೆ ಹೋಗಿ ಗಾರ್ಡ್ ಕೆಲಸಕ್ಕೆ ಅರ್ಜಿ ಹಾಕ್ಯಾರ, ಲೆಕ್ಕ ಹಾಕ್ರಿ ನೀವು ನೈಟ್ ಡ್ಯೂಟಿ ಮಾಡಾಕ.
ಹ್ಮ್ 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 ಹ್ಮ್
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಗೆಳೆಯರೇ, ಪದ್ಮಶ್ರೀ ಪ್ರಶಸ್ತಿ, ಡಾಕ್ಟರೇಟ್ ಪ್ರಶಸ್ತಿ, ಜೀವಮಾನ ಸಾಧನೆಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಒಬ್ಬ ಒಬ್ಬರ ವ್ಯಕ್ತಿಗೆ ಬಂದಿದೆ ಅಂದರೆ ನೀವು ನಂಬಬೇಕು. ಆ ಕತೆ ತಗೊಂಡು ಬಂದಿದ್ದೀನಿ. ಅವ್ರು ಬೇರೆ ಯಾರು ಅಲ್ಲ, ಕೃಷಿ ತಜ್ಞ ಕೂಡ ಅಂತ ಹೇಳ್ತಾರೆ. ಅಬ್ದುಲ್ ಖಾದರ್ ಇಮಾಮ್ ಸಾಬ್ ನಡಕಟ್ಟಿನ ಅಂತ ಅವ್ರ ಹೆಸರು ಗೆಳೆಯರೇ. ನಡಕಟ್ಟಿನ ಅಂದ ತಕ್ಷಣ ನಿಮಗೆ ಇನ್ನೂ ಒಂದು ನೆನಪು ಬರ್ತಿರ್ಬೋದು, ನಡಕಟ್ಟಿನ ಕೂರ್ಗಿ ಅಂತ ಹೆಸರು ಕೇಳಿದಿರಲ್ವಾ? ನಿಜ ಗೆಳೆಯರೇ, ಆ ಕಥೆಯನ್ನು ಹೇಳೋದಕ್ಕೆ ಬಂದಿದ್ದೀನಿ. ಆ, ಎಂಥ ಅದ್ಭುತ ರೋಚಕವಾದ ಕತೆ ಅಂತಂದ್ರೆ ನಿಮ್ಗೆ ಅಲ್ಪ ಸ್ವಲ್ಪ ಗೂಗಲಲ್ಲಿ ಹುಡುಕಿದ್ರಂತೂ ಇವರು ಪರಿಚಯ ಎಲ್ಲ ಕಡೆ ಸಿಗುತ್ತೆ. ಐವತ್ತು ರೂಪಾಯಿಗೂ ಕೂಡ ಊಟಕ್ಕೆ ಗತಿ ಇಲ್ಲದ ಒಂದು ಸಂದರ್ಭದಲ್ಲಿ ಇವರು ಇಪ್ಪತ್ತ ನಾಲ್ಕು ಸಂಶೋಧನೆಗಳನ್ನ ಕೂರಿಗೆ ಮೇಲೆ ಮಾಡ್ತಾರೆ. ಅವತ್ತು ಯಶಸ್ಸು ಅವ್ರಿಗೆ ದಕ್ಕಿರಲಿಲ್ಲ. ಒಂದು ಟೈಮ್ ಬರುತ್ತೆ ನೋಡಿ, ಸಕ್ಸಸ್ ಆಯಿತು ಆಯಿತು ಅಂತಂದರೆ ಇವತ್ತು ವರ್ಷಕ್ಕೆ ಅರವತ್ತು ಕೋಟಿ ವಾರ್ಷಿಕ ಆಯವ್ಯಯ ನಡೆಸ್ತಾರೆ. ಆ ಕತೆ ತಗೊಂಡು ಬಂದಿದ್ದೀನಿ, ಬನ್ನಿ. ಈ ಅದ್ಭುತ ಕೃಷಿ ವಿಜ್ಞಾನಿ ಅಂತ ಹೇಳ್ತಾರೆ. ಬೇಕಾದಷ್ಟು ನೀವೇನಾದರೂ ಕರೀರಿ, ಅದು ಎಲ್ಲರೂ ಸೇರಿ ಒಬ್ಬರೇ ಒಬ್ಬರು ನಮ್ಮ ನಡಕಟ್ಟಿನ ಸರು. ಬನ್ನಿ, ಅವ್ರ ಕತೆಗೆ ತಮಗೆ ಅಣ್ಣಿಗೇರಿಗೆ ಸ್ವಾಗತ ಗೆಳೆಯರೆ. ಅಣ್ಣಿಗೇರಿ ಇರುವಂಥದ್ದು ಧಾರವಾಡ ಜಿಲ್ಲೆ, ಹುಬ್ಳಿ ಮತ್ತು ಗದಗ ಮಧ್ಯದಲ್ಲಿ ಬರುವಂಥದ್ದು. ಇದು ನಮ್ಮ ನಡಕಟ್ಟಿನ ಕೂರಿಗೆಗೆ ಅಣ್ಣಿಗೇರಿ ಪ್ರಸಿದ್ಧವಾಗಿರ್ತಕ್ಕಂಥ ಊರು. ಬನ್ನಿ, ಆ ಊರಿಗೆ ನಿಮಗೆ ಸ್ವಾಗತ ಮತ್ತು ನಡಕಟ್ಟಿನ ಈ ಕೂರಿಗೆ ಕತೆಗೆ ತಮಗೆ ಸ್ವಾಗತ ಗೆಳೆಯರಿ.
ನಮ್ದು ಏನ್ ಮಾಡ್ತೀವಿ?
ಏನಂದ್ರೆ?
ಈಗ ರೋಡ್ ಕಡೆ ಗಿಡ ಹಚ್ತಾರಿಲ್ರಿ ಗೌರ್ಮೆಂಟ್.
ಹಾ, ಹಚ್ತಾರ್ರಿ ಹಾ ಹಾ ಹೌದು ಹೇಳ್ರಿ. ಹಾ ಹಾ
ಗೌರ್ಮೆಂಟ್ ರೋಡ್ ಕಡೆ ಗಿಡ ಹಚ್ತಾರ ಕೋಟಿಗಟ್ಟಲೆ ಖರ್ಚು ಮಾಡಿ.
ಹಾ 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 ಹೌದ್ರಿ.
ಹೊಳ್ಳಿ ಅದ್ರ ಬೆಳಿ ಮಠ ಅದಕ್ಕೆ ಖರ್ಚು ಮಾಡೋದಿಲ್ಲ, ಇದು ಇರುದಿಲ್ಲ.
ಹಾ ಹಾ
ಹಂಗ ನಾವು ಬೀಜ ಉರಿವಿ, ಅದನ್ನ ಬೆಳೆಸ್ಬೇಕು.
ಹಾ
ಅವ್ರು ನಾ ಮಾಡಕ್ಕಾಗಿಲ್ಲ, ಅವ್ರು ಮಾಡ್ಯಾರ ಮಗ.
ಹಾ ಅಲ್ಲ, ಬೀಜ ಇಲ್ದಂಗ ಮರ ಹೆಂಗ್?
ಇದು ಬೀಜ ಇಲ್ಲ ನೋಡ್ರಿ. ಇವತ್ತು ಬೀಜ ದೇವರು ಒಂದು ಹನಿ ಯೂರದೊಳಗೆ ಕೋಟಿಗಟ್ಟಲೆ ಬೀಜ ಐತಾನ, ಅದ್ರಾಗ ಒಂದು ಬೀಜ ಬರ್ತೈತಿ.
ಹಾ ಹಾ
ಹಂಗ ಬೀಜ ಹುಸಿನೂ ಹೋಗ್ಬೋದು. ಆದ್ರೆ ಇದಕ್ಕೆಲ್ಲ ಕ್ರೆಡಿಟ್ ನಮ್ಮ ಮೂರು ಮಕ್ಕಳಿಗೆ, ಮೇನ್ ನಮ್ಮ ದೊಡ್ಡ ಮಗ.
ಹ್ಮ್
ನಾ ಅಂಥ ಮಕ್ಕಳು ಪಡ್ಕೊಳ್ಳೋ ಹೆಮ್ಮೆ ಎಲ್ಲರಿಗೂ ಬರಲಿ ಅಂತ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಭವಿಷ್ಯದಾಗ ಆಧಾರ ಕಂಬಗಳವರು.
ಹ್ಮ್
ನಾವೆಲ್ಲ ಇವತ್ತು ನಾಳೆ ಒಂದು ಕಾಲು ಪುಣ್ಯಾಗ ಐತ್ರಿ.
ಹ್ಮ್
ಮಕ್ಕಳನ್ನ ಒಳ್ಳೆಯ ಸಂಸ್ಕಾರ ಕೊಟ್ಟು ಸಮಾಜಕ್ಕೆ ದೇಶಕ್ಕೆ ದುಡಿಯೋ ಹಂಗೆ ನಾವು ತಯಾರು ಮಾಡಿದಾಗ ಮಾತ್ರ ನಮ್ಮ ದೇಶ ಮುಂದೆ ಬರ್ತಂತ ಅಂತ ಇವತ್ತು ಭಾಗ್ಯ ನಮ್ಮದು. ನಮ್ಮ ಕುಟುಂಬನೂ ನಾವು ಹೆಬ್ಬಟ್ಟು, ನಮ್ಮ ಕುಟುಂಬನೇ ಹೆಬ್ಬಟ್ಟು.
ಹ್ಮ್
ಇವತ್ತು ಇಷ್ಟೆಲ್ಲ ಒಂದು ಇದು ಏನು ಬೀಜದಂಥ ಫಲ ಅಂತಾರೆ.
ಹ್ಮ್
ಈಗ ಬೇವು ಬೆತ್ತಿ ಹಂಗೆ ಮಕ್ಕಳಿಗೆ ನಾವು ಏನು ಮಾಡ್ತೀವಿ, ಭಾಳ ಶ್ರೀಮಂತರು ಮಕ್ಕಳಿಗೆ ಬರೀ ಆಸ್ತಿ ಹಿಡ್ಯಾಕ ಟೈಮ್ ಕಳೀತಾರ.
ಹ್ಮ್
ಮಕ್ಕಳು ಏನು ಮಾಡಕತ್ತಾರ, ಅವ್ರು ಏನು ಭವಿಷ್ಯದ ನೀವು ನುಡಿಸ್ಕೊಳ್ಳಲ್ಲ. ನಾಯಿಗೆ ಕೇ ಬಂದ ಕೂಡಲೇ ನಾಯಿ ಯಾಕೆ ಮಗ ಹಂಗೆ ಮಾಡಿದ್ದಿ ಕೂಳ್ತೀನಿ ಅಂತ ಕೇಳ್ತಾರ.
ಹ್ಮ್
ಮಗ ಯಾವತ್ತು ಎಲ್ಲಿ ಬಂದ ಎಲ್ಲಿ ಹೋದ ಏನು ಮಾಡಕತ್ತಾನ ಅವನ ಬಗ್ಗೆ ವಿಚಾರ ಇಲ್ಲ.
ಹ್ಮ್
ಶ್ರೀಮಂತರ ಮಕ್ಕಳು ಇವತ್ತು ನಮ್ಮ ದೇಶದ ಹಣೆ ಬರ. ಅದಕ್ಕೆ ದುಡ್ಡು ದುಡ್ಡು ಹಿಂದೆ ಬಿದ್ದು ದೇಶ ಎಲ್ಲ ಹಾಳಾಗತ್ತೈತ್ರಿ. ಇದಕ್ಕೆ ದೇವರ ನ್ಯಾಯ ಕೊಡ್ತಾನಂತ ನಾನು ನನ್ನ ಅನಿಸಿಕೆ.
ಈಗ ನೀವು ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿ?
ನಾನು ಒಬ್ಬನೇ ಮಗ ರೀ, ಒಬ್ಬನೇ ಮಗ.
ಹಾಂ ಹಾಂ
ಅರವತ್ತು ಎಕರೆ ಜಮೀನು.
ಹಾಂ
ಈ ನಲ್ವತ್ತೆಂಟು ಐವತ್ತು ವರ್ಷದಿಂದ ಕೃಷಿ ಸಂಶೋಧನೆ, ಕೃಷಿ ಒಳಗೆ ದುಡ್ದವ ನಾನು.
ಹಾಂ
ಸಮಸ್ಯೆ ಏನು ಬರ್ತೈತಿ ರೈತರಿಗೆ, ಯಾಕೆ ಯಾಕೆ ಇದು ಮಾಡಬಾರ್ದು ನನ್ನ ತಲೆ ಒಳಗೆ ಬಂತು.
ಹಾಂ
ಹೀಗಾಗಿ ಇಲ್ಲಿವರೆಗೆ ಇಪ್ಪತ್ನಾಲ್ಕು ಆವಿಷ್ಕಾರಗಳು ಮಾಡಿ ಆವಿಷ್ಕಾರ ಮಾಡಕ್ಕೆ ಹೋಗಿ ಎಲ್ಲ ಆಸ್ತಿ ಕಳ್ಕೊಂಡು ಭಿಕ್ಷಾ ಬೇಡಿ ಸೂಸೈಡ್ ಮಾಡ್ಕೊಕ್ ಹೋಗಿದ್ದೆ, ಹೊಂಟಿದ್ದೆ.
ಇಪ್ಪತ್ನಾಲ್ಕು ಅಯ್ಯಪ್ಪ.
ಆ ಟೈಮ್ನೊಳಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಕುಲಪತಿಗಳಾಗಿದ್ದ ಡಾಕ್ಟರ್ ಎಚ್ ಎ ಪಾಟೀಲ್ರು, ನನ್ನ ಹಳೆಯ ಡಾಕ್ಟರ್ ಅಮೀನ್, ಇವರು ಇವರು ಜೀವ ಹೆಲ್ಪ್ ಮಾಡಿ ಜೀವ ಮಾಡಿದರು, ಉಳಿಸಿದ್ರು.
ಹಾಂ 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 ಹಾಂ
ಇವತ್ತು ನಾವು ಉಳಿದಿದ್ದಕ್ಕೆ ನನ್ನ ಮಕ್ಕಳು ಉಳಿದ್ರು. ದೇಶದ ಭವಿಷ್ಯಕ್ಕೆ ಇವತ್ತು ಕೋಟಿಗಟ್ಟಲೆ ನಾವು ಇನ್ಕಮ್ ಮಾಡಿಕೊಡಕತ್ತೀವಿ ರೈತರಿಗಾಯ್ತು ದೇಶಕ್ಕಾಗಲಿ.
ಹ್ಞೂ
ಇದು ಸರ್ಕಾರ ಇವತ್ತು ಕೃಷಿ ವಿಶ್ವವಿದ್ಯಾಲಯಗಳಿಗೆ ನೂರಾರು ಕೋಟಿ ರೂಪಾಯಿ ಸಂಶೋಧನೆ ಖರ್ಚು ಮಾಡ್ತಾರೆ. ಮೂಲ ಸಂಶೋಧನೆಗಳ ಇತಿಹಾಸ ತೆಗೆದು ನೋಡಿದ್ರೆ ಲೈಟ್ ಕಂಡು ಹಿಡ್ದವ ಎಡಿಸನ್ ಸಾಲಿ ಕಟ್ಟಿ ಹತ್ತಲಿಲ್ಲ.
ಹ್ಞೂ
ವಿಮಾನ ಕಂಡು ಹಿಡ್ದವ ಸೈಕಲ್ ಅಂಗಡಿ ಇಟ್ಟಿದ್ರು, ಅವನು ಕಲ್ತಿಲ್ಲ.
ಹ್ಞೂ
ಟ್ರ್ಯಾಕ್ಟರ್ ಕಂಡು ಹಿಡಿದು ಫರ್ಗ್ಯೂಸನ್ ಅಮೇರಿಕದವ ರೈತ, ಅವನು ಕಲ್ತವಲ್ಲ.
ಹ್ಞೂ
ಇತಿಹಾಸ ತೆಗೆದು ನೋಡ್ರಿ ನೀವು, ಯಾರು ಕಲ್ತವ್ರಲ್ಲ. ಆ ಕಲ್ತವ್ರು ಮ ಕಂಡು ಹಿಡಿದ ಇವರು ಡೆವಲಪ್ಮೆಂಟ್ ಮಾಡ್ಯಾರ. ಅದಕ್ಕೆ ಡೆವಲಪ್ಮೆಂಟ್ ಮಾಡೋರಿಗೆ ಏನು ಕೃಷಿ ವಿಶ್ವವಿದ್ಯಾಲಯ ಕೊಡ್ತಾ ಇರೋ ಪ್ರಾಮುಖ್ಯತೆ, ಈ ರೂಟ್ ಲೆವೆಲ್ನೊಳಗೆ ಏನು ಕಂಡು ಹಿಡ್ತಾರಲ್ಲ ಅವ್ರಿಗೂ ಒನ್ ಪರ್ಸೆಂಟ್ ಹೆಲ್ಪ್ ಮಾಡಿದ್ರೆ ದೇಶಕ್ಕೆ ದೊಡ್ಡ ಇದಾಗೋದೈತಿ.
ಹ್ಞೂ
ನೀನು ಕಲ್ತಿಯೇನು ನಿನಗೇನು ಗೊತ್ತೈತಿ ಅನ್ನೋ ಮನೋಭಾವದಿಂದ ಇವತ್ತು ನಾವು ಈಗ ನೋಡಿ ಅಮೇರಿಕಾವೆಲ್ಲ ಸಾಕಷ್ಟು ಖರ್ಚು ಮಾಡಿದಾರೆ ಸಂಶೋಧನೆಗೆ.
ಹ್ಞೂ ಹ್ಞೂ
ನಮ್ಮಲ್ಲೇ ಇಲ್ಲಿ ಸಂಶೋಧನೆಗೆ ಬರೀ ಪಗಾರ ಕೊಡ್ತಾರೆ ಅವರು, ಸಂಶೋಧನೆ ಮಾಡೋರಿಗೆ ಪಗಾರ ಕೊಡ್ತಾರೆ. ಸಂಶೋಧನೆ ಮಾಡೋ ಮಟೀರಿಯಲ್ ಇದು ಬೇಕಲ್ಲ. ಈಗ ಒಂದು ಒಂದು ವಸ್ತು ತಯಾರಬೇಕಾದ್ರೆ ಸಾವಿರ ಸಲ ಕೆಡ್ಸಬೇಕಾಗತ್ರಿ.
ಹ್ಞೂ
ಆ ಸಾವಿರ ಸಲ ಕೆಡ್ಸಾಕ ರೊಕ್ಕ ಎಷ್ಟು ಹೋಗತ್ರಿ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಏನು ಮಾಡ್ತಾರೆ, ಶಾಣ ಶಾಣರೆಲ್ಲರೂ ಹೋಗಿ ಪರದೇಶದಾಗ ಹೋಗಿ ಅವ್ರಿಗೆ ಲಾಭ ಮಾಡಕತ್ತಾರೆ.
ಹ್ಞೂ
ನಾವು ಇಲ್ಲೇ ಕುಂತೇವೆ, ನಮ್ಮಂಥವ್ರನ್ನ ಗುರುತಿಸ್ಲಾರ ಸರ್ಕಾರ. ಏನು ಮಾಡ್ಕೊರಿ, ವ್ಯವಸ್ಥೆ ಹಂಗೈತಿ. ಅದಕ್ಕೆ ನಾನು ಎಲ್ಲೇ ಹೋಗ್ಲಿ ನಾ ಹೇಳ್ತೀನಿ, ಸರ್ಕಾರ ರೂಟ್ ಲೆವೆಲ್ ಒಳಗೆ ನಮ್ಮಂಥವ್ರು ಸಾಕಷ್ಟು ಬಂದಾರ ನಮ್ಮ ದೇಶದೊಳಗೆ.
ಹ್ಞೂ ಹ್ಞೂ
ಅವ್ರು ಗುರ್ತಿಸಿ ಅವ್ರಿಗೆ ಅಡ್ಡಾಡ್ಸ್ಬೇಡ್ರಿ. ಮನಿ ಮಠ ಬಂದು ನೀವು ಬಂದು ಅವ್ರಿಗೆ ಒಂದು ಒನ್ ಪರ್ಸೆಂಟ್ ಹೆಲ್ಪ್ ಮಾಡಿದ್ರೆ ಈ ಇಂಥ ಇದು ಆಗೋದೈತಿ. ಏನು ಮಾಡ್ಬೇಕು?
ಹ್ಞೂ
ಈ ಅವ ಕಲ್ತ ಒಂದು ಡೂಪ್ಲಿಕೇಟ್ ಮಾಡಕ್ಕೆ ಭಾಳ ಶಾಣ್ಯರು ಅದಾರ.
ಹ್ಞೂ ಹ್ಞೂ ಹ್ಞೂ
ಅವ್ನು ಮಾಡೋನ್ ನೋಡಿ ಅವನು ಕದ್ದು ಇವು ವರ್ಷಗಟ್ಟಲೆ ಇದು ಎಲ್ಲ ಸಾಹಿತ್ಯ ಇರ್ತದಲ್ಲ, ಒಂದು ಸಂಶೋಧನೆ ತಯಾರಬೇಕಾದ್ರೆ ಸಾವಿರ ಸಲ ಸೋಲ್ಬೇಕಾಗತ್ರಿ.
ಹಾಂ ಹಾಂ
ಹಂಗೆ ಬರುದಿಲ್ರಿ. ಈಗ ಈ ಇದು ಹಿಂಗೆ ಹೊಡಿಬೇಕಾದ್ರೆ, ಇದು ಮಾಡ್ಬೇಕಾದ್ರೆ, ಇದು ನೋಡಿಂದ ಎರಡು ಮಿನಿಟ್ನಾಗ ಮಾಡ್ತಾನೆ ಇದನ್ನ.
ಹಾಂ
ಇದು ಇಷ್ಟ ವೇಟು ಇಷ್ಟ ಬೇಕಂತೇಳಿ ಕಂಡು ಹಿಡಿಬೇಕಾದ್ರೆ ನಾವು ಎತ್ತಿ ಇಲ್ಲಿ ಹೋಗಿರ್ತೈತೆ ನಮ್ದು.
ಹ್ಞೂ
ಅದಕ್ಕೆ ನಾವೇನು ಅನ್ನೋದು, ಸರ್ಕಾರ ಕೃಷಿ ಇವತ್ತು ನಮ್ಮ ದೇಶ ಕೃಷಿ ದೇಶ ಎಪ್ಪತ್ತು ಪರ್ಸೆಂಟು they ಅದ್ರ ಮೇಲೆ ಅವಲಂಬನೆ ಐತೆ ಅಂದಾಗ ಈ I T B T computer ಅದಕ್ಕೆ ಇದಕ್ಕೆ ಇವ್ರಿಗೆ ಕೋಟಿಗಟ್ಟಲೆ ಅವ್ರಿಗೆ ಹೆಲ್ಪ್ ಮಾಡುತ್ತೆ ಸರ್ಕಾರ. ಹಂಗೆ ರೈತಗೆ ಅವ ಲಾಸ್ ಆಗಲಿ, ಲಾಸ್ ಆದ್ರೆ ಅವ್ನು ಲಾಸ್ ತುಂಬ್ರಿ, ಅವ್ನ ಮ್ಯಾಗ ಎಬ್ಸ್ರಿ ರೈತಗೆ.
ಹ್ಞೂ ಹ್ಞೂ
ರೈತಗೆ ಮ್ಯಾಗ ಎಬ್ಸಿರಿ ಇವತ್ತು ನಮ್ಮ ದೇಶ ಹೊನ್ನಿನ ಮಳೆ ಸುರಿಯಾಕತ್ತೆ. ಆ ರೈತಗೆ ಎಲ್ಲಾರ ಆ ನಾಯಿಗೆ ಹಾಕಿದಂಗೆ ಎರಡು ತುತ್ತೂರು ಇದನ್ನ ಒಗದ್ ಗ್ಯಾಸ್ ಅಡ್ಡಾಡ್ಸಕ್ಕೆ ಮಾಡಾಕತ್ತೀರ.
ಹ್ಮ್
ನಮ್ಮ ರೈತ ಬ ಯಾವಾಗ ಬ ಪ್ರಬಲ ಆದ ಒಳ್ಳೆ ಸು ಅಂತ ಅಂದ್ರೆ ದೇಶ ತಾನೇ ಅಭಿವೃದ್ಧಿ ಆಗುತ್ತೆ. ಆ ದಿಶೆ ಒಳಗೆ ನಮ್ಮ ಮಕ್ಕಳು, ನಾನು ಇವತ್ತು ನಮ್ಮ ರೈತರನ್ನ ಅಭಿವೃದ್ಧಿ ಮಾಡಿದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋ ಇಡೀ ಜೀವನ ಅದಕ್ಕಾಗಿ ಇಟ್ಟೀನಿ. ಇವತ್ತು ನನಗೆ ಎಪ್ಪತ್ತೊಂದು ವರ್ಷ ಈಗ, ಆದರೂ ಹನ್ನೆರಡು ಗಂಟೆ ನಾನು ಹಾರ್ಡ್ ವರ್ಕ್ ಕೆಲಸ ಮಾಡ್ತೀನಿ.
ಎಪ್ಪತ್ತೊಂದು ವರ್ಷ.
ಈಗ ಒಂದು ನಮ್ಮ ಗಾಡಿ ಮಾಡ್ತೈತಿ, ಮೈ ಮುರಿದು ದುಡಿ, ಹೊಟ್ಟೆತುಂಬ ಹುಡಿ, ಪುಣ್ಯ ದಾರಿ ಹಿಡಿ.
ಹ್ಮ್ ಹ್ಮ್
ಈ ಮೂರು ಮಂತ್ರ ಯಾವ ಫಾಲೋ ಮಾಡ್ತಾನ ಜಗತ್ತ ಆ ಸ್ವರ್ಗ ಇಲ್ಲೇ ಭೂಮಿ ಮ್ಯಾಗ ಸಿಗ್ತೈತಿ.
ಹಾ
ಈಗ ನಾವು ದುಡಿದನ ಒಬ್ಬ ದುಡಿ, ಈಗ ನೋಡ್ರಿ ಬಡ್ಡಿ ವ್ಯವಹಾರ ಅಂತೂ ನಮ್ಮ ಮನ್ಯಾಗಂತೂ ಮೊದಲು ಮಾಡೋದಿಲ್ಲ. ಆ ಬಡ್ಡಿ ವ್ಯವಹಾರ ಒಬ್ಬ ದುಡಿಯವ ಅವ ಅವಂದು ಕಸ್ಕೊಂಡು ತಿಂದು ತಾವು ತಮಗೂ ಆರೋಗ್ಯಕ್ಕೆ ಒಳ್ಳೆಯಲ್ಲ, ಅವ ದುಡ್ದಂಗೂ ಆರೋಗ್ಯಕ್ಕೆ ಒಳ್ಳೆ.
ಹ್ಮ್
ಈ ಬಡ್ಡಿ ಮೊದಲು ಬಡ್ಡಿ ಅವ್ರು ನೋಡ್ಬೇಕು, ನಿಲ್ಬೇಕು.
ಹ್ಮ್
ಇದು ಬಡ್ಡಿ ಅವ್ರು ಎಂದ ನಿಲ್ತೈತಿ ಅವಾಗ ದುಡಿಯೋರಿಗೆ ಒಂದು ಬಲಾಢ್ಯ ಇದು ಬರ್ತೈತಿ.
ಹ್ಮ್
ಆ ದುಡಿಯೋರ್ ಕೈ ಕಟ್ ಮಾಡಕತ್ತಾರೆ. ಇವು ಬಡ್ಡಿ ಬ್ಯಾಂಕ್ ಆಗಲಿ, ಈ ಊರ್ ಮನೆ ಬಡ್ಡಿ ಆಗಲಿ, ಏನು ಮಾಡೋಕ್ಕಾಗಲ್ಲ
ಈಗ ನೀವು ಹೆಂಗಿದೆ ಆಸಕ್ತಿ ಬಂತು? ಏನು ಓದಿದ್ರಿ ನೀವು? ಏನಾದ್ರು?
ನೋಡ್ರಿ.
ಹಾ
ಎಲ್ಲರೊಳಗೂ ದೇವರು ಅದ್ಭುತ ಶಕ್ತಿ ಕೊಟ್ಟಾನ.
ಹಾ
ಈ ಒಂದು ಈಗ ಒಂದು ಚಿಗುರಿ ಮರಿ ಅದು ಕರು ಅದು ಹುಲಿ ಅಟ್ಯಾಕ್ ಮಾಡಿದಾಗ ಅದನ್ನ ಎದುರ್ಸತ್ತದು. ಈಗ ಒಂದು ಕೋಳಿ ಮರಿ ಹಕ್ಕಿ ಇದು ಬಂದಾಗ ಹರಿದು ಬಂದಾಗ ಅದನ್ನ ಎದುರ್ಸತ್ತದು.
ಹ್ಮ್
ಅಂಥದ್ದೊಂದು ಶಕ್ತಿ ಐತಿ ಎಲ್ಲರಂತೇಳಿ.
ಹ್ಮ್
ಆ ಶಕ್ತಿ ನಾವು ಯಾರು ಉಪಯೋಗ ಮಾಡ್ಕೊಲಿ, ದುರುಪಯೋಗ ಮಾಡ್ಕೋಗತ್ತೆ. ಜಂಗ್ ಹತ್ತಿ ಬಿಟ್ಟದ ಆ ಶಕ್ತಿ.
ಹ್ಮ್
ಅಂತರಾತ್ಮ ಸಬ್ ಕಾನ್ಷಿಯಸ್ ಮೈಂಡ್ ಏನೈತಲ್ರಿ, ಅದನ್ನು ನಾವು ತಗೊಂಡಾಗ ಎಲ್ಲರಿಗೊಂದು ಸುಖ ಸಿಗ್ತದೆ.
ಹ್ಮ್ ಹ್ಮ್
ಏನು ತಿಂದು ಹಂಗೆ ಟೈಮ್ ಹ್ಯಾಂಗೆ ಕಳಿಬೇಕಂತೇಳಿ ಮಾಡಿದ್ರೆ ಎದಕ್ಕೆ ಬರೋದು?
ಈಗ ಮೊದಲನೇ ಸರಿ ಏನ್ ಕಂಡು ಹಿಡ್ದಿದ್ ನೀವು? ಯಾವ್ದ್ರ ಮೇಲೆ ಪ್ರಯೋಗ ನಡೀತು ನಿಮ್ದು?
ನನ್ನ ನೋಡಿ ನಾಲ್ಕನೇ ತ ಇದ್ದಾಗ, ಹದಿನಾಲ್ಕನೇ ವಯ ನಾಲ್ಕನೇ ಅಂತಂದ್ರೆ ನಾಲ್ಕು ಒಂದು ಆರು ಹತ್ತು ವಯಸ್ಸು
ಹ್ಮ್ ಹ್ಮ್ ಸಾಲಿಗೇನು ಹೋಗ್ಲಿಲ್ಲ ನೀವು?
ಹೆಬ್ಬಟ್ಟು ಈ ಸ್ಪೀಡ್ನ್ಯಾಗ ರೀ.
ಹಾ
ನೆಸಿನಾಗ ಯಾಕೆ ಅಲಾರಾಮ್ ಹೊಡ ಅಲಾರಾಮ್ ಇಟ್ರೆ ಹೇಳಕ್ ಹಾಕಿದ್ದಿಲ್ಲ ನನಗೆ.
ಹಾ ಹಾ
ಕುಂಭಕರ್ಣ ತುಳಿದು ಹೋದ್ರೆ ಎತ್ತರ ಹಾಕಿದ್ದಿಲ್ಲ ಮಕ್ಕೊಂಡೆ ಅಂದ್ರೆ.
ಹಾ
ಅದೊಂದು ಗಾಡ್ ಗಿಫ್ಟ್ ನನಗೆ ರೀ. ನಾ ಮಕ್ಕೊಂಡೆ ಅಂದ್ರೆ ನೀವು ಬಂದು ತುಳಿದ್ರೆ ಯಾರು ಎತ್ತರ ಆಗೋಲ್ಲ ಹಂಗೆ.
ಹಾ
ಅದು ಒಂದು ಭಾಗ್ಯ ಐತಿ. ಅದಕ್ಕೆ ನೆಸಿನಾಗ ಹೇಳಕ್ಕೆ ಹ್ಯಾಂಗೆ ಮಾಡ್ಬೇಕಪ್ಪ ಅಭ್ಯಾಸ ಮಾಡಾಕ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಕಡಿಗೆ ಒಂದು ಅಲಾರಾಮ್ ಅವಾಗೆಲ್ಲ ನಾವು ಚಾವಿ ಕೈಲಿ ಕೊಡ್ತಿದ್ವಿ.
ಹ್ಮ್
ಆ ರಾಡ್ಗೆ ಆ ಚಾವಿ ರಾಡಿಗೆ ಒಂದು ರಾಡ್ ಕುಂದಿರ್ಸಿ ಅದಕ್ಕೆ ದಾರ ಸುತ್ತಿ ಮ್ಯಾಗ ಬಾಟ್ಲ್ಯಾಗ ನೀರು ಹಾಕಿ ಆ ಬಾಯಿ ಮ್ಯಾಗ ಮಾಡಿ ಕೈ ಬಿಡ್ಬೇಕು. ಅಲಾರಾಮ್ ಮುಡಿಯುವಾಗ ಆ ದಾರ ಕೈ ಬಿಟ್ಕೊಂತ ಬರೋದು, ಆ ಮುಖದ ಮೇಲೆ ನೀರು.
ಹಾ
ಒಂದ್ ಎರಡು ಸಲ ಕೆಡ್ಕೊಂಡೆ ಮುಂದೆ ನನ್ನ ಲೈಫ್ ಟೈಮ್ ಅಲಾರಾಮ್ ಇನ್ನೂ ಹತ್ತು ಮಿನಿಟ್ ಉಳಿದೈತೆ ಅಂದ್ರೆ ಎತ್ತರ ಆಗತೈತಿ ಭಯ ಹಂಗೆ.
ಅದನ್ನ ಅದನ್ನ ಕಂಡು ಹಿಡಿದಿದ್ದೆ ನೀವೇ?
ಅದು ಫಸ್ಟ್ ನನ್ನ ಲೈಫ್ನೊಳಗೆ ನನ್ನ ಇದು. ಆಮೇಲೆ ಇನ್ನೊಂದು ಏನಂತಂದ್ರೆ, ಒಂದು ಸಣ್ಣ ಹುಡುಗಿದ್ದಾಗ ನಮ್ಮ ಮನ್ಯಾಗ ಅವಾಗೆಲ್ಲ ಹಳೆ ರೇಡ್ವೆ ಹಳೆ ಗಡಿಯಾರ ಅವನ್ನೆಲ್ಲ ಬಿಚ್ಚಿ ಬಿಡವ್.
ಹ್ಮ್
ನಮ್ಮ ಅಪ್ಪ ಮುಟ್ಟು ಹೊಡ್ಯಾವ ನನಗೆ.
ಹಾ
ಯಾಕೆ ಏ ಹಾಳು ಮಾಡಿ ನಾನು ಹೊರಸ್ಕೊಡು ಮತ್ತು ಬಿಚ್ಚೋದು ಬಿಡ್ತಿದ್ರು, ಕೆಡಿಸಿ ಬಿಡು. ಅವು ಗಡಿಯಾರದು ಸ್ಪ್ರಿಂಗ್ ಬಿಚ್ಚುಗಳು ಇಷ್ಟು ದೊಡ್ಡವಾಗಿ ಬಿಡು ಅವೆಲ್ಲ ಹಿಂದಲು ಬಂದು ಹೊಲ್ದಾಗಿದ್ದು ಬಂದ್ಕೊಳ್ಳೆ ಮೊದಲು ಹೊಡ್ಯಾವ.
ಹಾಂ ಹಾಂ
ಅದು ಅಭಿರುಚಿ ಮನುಷ್ಯನಿಗೆ ಏನಿದಿಲ್ಲ, ನಾನು ಇದಾಗಬೇಕು ಮಾಡ್ಬೇಕು ಅನ್ನೋದು ಯಾವತ್ತೂ ತಲೆಯೊಳಗಿತ್ತಂದ್ರೆ ನಾನು ಇವತ್ತು ಇಷ್ಟ ಆಗ ಕಾರಣ ಐವತ್ತು ವರ್ಷದ ತಪಸ್ಸಿದ್ರು.
ಹ್ಞೂ ಹ್ಞೂ
ನಿಮ್ ಕೂಡ ಮಾತಾಡತ್ತೆ ನನ್ನ ರಿಸರ್ಚ್ ಮೈಂಡ್ ಒಳಗೆ ಬೇರೆ ಕೆಲಸ ಮಾಡ್ತಿರ್ತದ ಅದು ಅಲ್ಲಿ ರಿಸರ್ಚ್ ಬಗ್ಗೆ.
ಹೌದಾ? ಈ ಕ್ಯಾಮ್ರಾ ಹೆಂಗೆ ಕೆಲಸ ಮಾಡಕತ್ತೈತಿ?
ಇಪ್ ಹಾ ಹಂಗೆ ಇಪ್ಪತ್ನಾಲ್ಕು ತಾಸು ಈ ಮೈಂಡ್ ಅದಕ್ಕೆ ಮೀಸಲಿಟ್ಬಿಟ್ಟೆ ನಾನು.
ಹಾಂ
ಹಿಂಗಾಗಿ ಅದು ಮತ್ತೆ ಅದ್ಭುತ. ಇವತ್ತು ಬುದ್ಧಿ ಮತ್ತು ಶ್ರಮ ಎರಡು ಕೂಡಿದ್ವು ಅಂದ್ರೆ ದೇವ್ರು ನಿನಗೆ ಏನು ಬೇಕು ಕಟ್ತೀನಿ ಅಂತಾನೆ.
ಹಾಂ ಹಾಂ ಹ್ಞೂ
ಬರೀ ಬುದ್ಧಿಯಿಂದ ಬರೋದಿಲ್ಲ ಅದು. ಈಗ ಕಂಪ್ಯೂಟರ್ದಾಗ ಕೊತ್ತಂಬರಿ ಚಿತ್ರ ಮಾಡ್ಯಾರ ತಿನ್ನಾಕ ಬರ್ತದೆ ನಿಮ್ಗೆ ಅದು.
ಹ್ಞೂ
ಅದಕ್ಕೆ ಕೊತ್ತಂಬರಿ ಬೆಳಿಬೇಕಾದ್ರೆ ಮಣ್ಣ ನೀರು ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಕಳೆ ತೆಗಿಬೇಕು, ಅದನ್ನ ರಕ್ಷಣೆ ಮಾಡ್ಬೇಕು ಅಂದಾಗ ಕೊಬ್ಬರಿ.
ಹ್ಞೂ
ಈಗ ಇವ್ರು ಕಂಪ್ಯೂಟರ್ದಾಗ ಕೊತ್ತಂಬರಿ ಮಾಡಕ್ ಈಗ ಹೊಂಟಾರ ಈ ವ್ಯವಸ್ಥೆ. ಕಂಪ್ಯೂಟರ್ದಾಗ ಕೊತ್ತಂಬರಿ ಮಾಡಿ ಮಾಡಕ ಅದಕ್ಕೆ ಮಾಡಬೇಡ್ರಪ್ಪ, ದುಡೀರಿ, ಶ್ರಮ ಮತ್ತು ಬುದ್ಧಿ ಉಪಯೋಗ ಮಾಡ್ರಿ.
ಹಾಂ ಹಾಂ
ಕಲ್ತವ್ರೆಲ್ಲ ನಮ್ಗೆ ಇವತ್ತು ನಮ್ಮ ದೇಶ ಉಳಿಬೇಕಾದ್ರೆ ಕಲ್ತವ್ರು ಕೃಷಿ ಕಡೆ ಮುಖ ಮಾಡಿ.
ಹ್ಞೂ
ನೀವು ಒಂದ ಗುಂಟೆದಾಗ ಲಕ್ಷಗಟ್ಟಲೆ ಉತ್ಪನ್ನ ತೆಗೆಯುವಂಥ ಟೆಕ್ನಾಲಜಿ ಬಂದಾವ ಈಗ.
ಹ್ಞೂ
ಮಕ್ಕಳಿಗೆ ಕೃಷಿ ಬಗ್ಗೆ ಕಲಿಸ್ರಿ, ಕೃಷಿ ಅಧ್ಯಯನ ಉಚ್ಚ ಮಟ್ಟದೊಳಗೆ ಜ್ಞಾನ ಕೊಡ್ರಿ.
ಹ್ಞೂ
ನೌಕರಿ ಇನ್ನು ನೀವು ಎಲ್ಲಾರ ಈ ಡಾಕ್ಟರ್ ಮಾಡೀನಿ, ಇಂಜಿನಿಯರ್ ಮಾಡೀನಿ, ಇವನ್ನೆಲ್ಲ ಮಾಡಿದ್ರೆ ನಾಳೆ ಈಗ ನೋಡ್ರಿ ಉತ್ತರ ಪ್ರದೇಶದೊಳಗೆ
ಹ್ಞೂ ಹ್ಞೂ ಹ್ಞೂ
I I A S ಮುಗಿಸಿದವ್ರಿಗೆ ಕೆಲಸ ಇಲ್ಲದಕ್ಕೆ ಹೊಟ್ಟಿಗೆ ತಿನ್ನಕ್ಕೆ ಹೋಗಿ ಗಾರ್ಡ್ ಕೆಲಸಕ್ಕೆ ಅರ್ಜಿ ಹಾಕ್ಯಾರ, ಲೆಕ್ಕ ಹಾಕ್ರಿ ನೀವು ನೈಟ್ ಡ್ಯೂಟಿ ಮಾಡಕ್ಕೆ.
ಹ್ಞೂ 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 ಹ್ಞೂ
ಈಗ ಎರಡು ಮೂರು ವರ್ಷದ ಹಿಂದಲ್ಲಿ ಮಾತನಾಡಿದ್ರೆ I A S ಆದವ್ರಿಗೆ ನೌಕರಿ ಸಿಗೋಲ್ಲ ಅಂದಾಗ ಇನ್ನು ನಮ್ಮಂಥವ್ರಿಗೆ ಎಮ್ ಎ ಬಿ ಎ ಆದವ್ರಿಗೆಲ್ಲ ಯಾರು ಎಮ್ ಎ ಕಾಯಕ್ಕೆ ಕಳಿಸೋದು ನಮ್ಮನ್ನವರು.
ಹ್ಞೂ ಹಾಂ
ಅದಕ್ಕೆಲ್ಲರೂ ಕಲೀಲಿ, ಬ್ಯಾಡ ಅನ್ನೋದಿಲ್ಲ ಅಂದ್ರೆ ಕಲ್ತು ರೈತನ ಕಡೆ ಬಂದು ಹೊಲ್ದಾಗ ಶ್ರಮ ವಹಿಸ್ಬೇಕು.
ಹ್ಞೂ
ಬರೀ ನಾ ಕಿಶೆದ ಕೈ ಇಟ್ಕೊಂಡು ಏ ಅದನ್ನ ಮಾಡಿ ಇದನ್ನ ಮಾಡಿ ಅಲ್ಲದ್ರಿ.
ಹ್ಞೂ ಹ್ಞೂ
ನಿಜವಾದ ದುಡಿಮೆ ನಮ್ಮ ಶ್ರಮ ಬೆವರು ಭೂಮಿಗೆ ಬಿದ್ದಾಗ ಅದು ಪ್ರತಿಫಲ ಸಿಗುತ್ತದೆ.
ಹ್ಞೂ ಒಬ್ಬ ನಿಮ್ಮಂಗೆ ರೆಡಿ ಆದರೆ ನೀವು ನೋಡ್ರಿ, ಅವಾಗ ನಿಮ್ಮ ಮಕ್ಕಳ ಮಕ್ಕಳ ಹತ್ರ ಮಾತಾಡ್ತಿದ್ದೆ, ಎರಡು ಸಾವಿರ ಕುಟುಂಬಗಳು, ಅದರಿಂದ ನಾಲ್ಕು ಜನ ಅಂದ್ರೆ ಇಷ್ಟು ಕುಟುಂಬಗಳು ಬದುಕ್ತಾ ಇದೆ. ನೀವು ಒಬ್ಬರು ಧೈರ್ಯ.
ಬದುಕಾಕತ್ತಾರ್ರಿ, ಬದುಕಾಕತ್ತಾರ್ರಿ.
ಹಾಂ
ಅದನ್ನೇ ಹೇಳ್ತೀನಲ್ರಿ, ನಾವು ನಮ್ಮ ಇದು ಒಳಗೆ ಆತ್ಮ ಚಲೋ ಇಲ್ಲ, ಎಲ್ಲ ನಾವೇನದೇವಲ್ಲ ದುಡ್ದವ್ರು ಕಸ್ಕೊಂಡ್ ತಿನ್ನಾಕ ಭಾಳ ತಿಳಿ ಓಡ್ಸಾಕತ್ತೀವಿ ರೀ.
ಹಾಂ ಹಾಂ ನಿಮ್ಮ ನಿಮ್ಮ ಹತ್ರ ಬಂದಿದ್ದು ಏನಂದ್ರೆ, ಈಗ ನೋಡಿ ಒಂದು ಮಾತಂದ್ರಿ, ಎಲ್ಲ ಕಳ್ಕೊಂಡು ಭಿಕ್ಷೆ ಎತ್ತಕ್ಕೆ ಹೋಗಿದ್ದೆ, ಯಾಕೆ ಅದು ಆ ಪರಿಸ್ಥಿತಿ ಬಂತು?
ಹಾಂ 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 ಹಾ ಇನ್ನೊಂದು ನೆನ್ಪಿಟ್ಕೋರಿ, ಈಗ ನಾನು ಮಾಡಾಕತ್ತಿದ್ದು ನನ್ನ ಈಗ ಲಾಸ್ಟ್ ಈಗ ಕೊನೆಗೆ ಒಬ್ಬೊಬ್ಬರು ಈಗ ಇಷ್ಟೆಲ್ಲ ದುಡಿದ್ವಿ. ಈಗ ನಾ ಸೂಸೈಡ್ ಮಾಡ್ಕೊಳಕ್ ಹೋಗುವ ಹೊತ್ನ್ಯಾಗ ನನಗೆ ಡಾಕ್ಟರ್ ಎಚ್ ಎ ಪಾಟೀಲ್ರು ನಮ್ಮ ಹಳೆಯ ಹೆಲ್ಪ್ ಮಾಡಿಂದ ಉಳಿದ್ನ್ಯಾ. ಹಂಗೆ ಇವತ್ತು ಸರ್ಕಾರ ರೈತ ಸಣ್ಣ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಅವ್ನಿಗೆ ಐದು ಲಕ್ಷ ರೂಪಾಯಿ ಕೊಡ್ತೈತೆ ಅವ್ನ ಹೆಂಡ್ರು ಮಕ್ಕಳಿಗೆ.
ಹ್ಮ್ ಹ್ಮ್
ಯಾಕೆ ಗುರ್ತಿಸಿ ಮೊದಲ ಅವ್ನು ಇದ್ದಾಗನ ಗುರ್ತಿಸಿ ಅವ್ನಿಗೆ ಐದು ಲಕ್ಷ ರೂಪಾಯಿ ಕೊಟ್ಟರೆ ಬದುಕ್ತಾನೆ ಇಲ್ಲ ಅವ್ರು.
ಹ್ಮ್
ಅದರ ಸಲುವಾಗಿ ನಾವು ವರ್ಲ್ಡ್ ಪೀಸ್ ನಡ್ಕಟ್ಟಿನ ವರ್ಲ್ಡ್ ಪೀಸ್ ಫೌಂಡೇಶನ್ ಅಂತ ಒಂದು I A S office ಸರ್ಕಾರಿಗಳು ಕೂಡಿಸಿ ಒಂದು ಫೌಂಡೇಶನ್ ಮಾಡ್ಯಾರ.
ಮಾಡಿ ಅದಕ್ಕೆ ಒಂದು ನಿರ್ದಿಷ್ಟ ಹಣ ಕೂಡಿಸಿ ಇವತ್ತು ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತಾರೆ, ಅದ್ರಾಗ ಮೂವತ್ತು ಪರ್ಸೆಂಟು ದಾನ ಕೊಡಕ್ಕೆ ಬರ್ತೈತಿ ಯಾವುದೇ ವ್ಯವಸ್ಥೆ ಒಳಗೆ. ಅದನ್ನು ಕಲೆಕ್ಟ್ ಮಾಡಿ ಕೋಟ್ಯಾಂತರ ರೂಪಾಯಿ ಒಂದು ಗಂಟು ಮಾಡಿಟ್ಟು ಅದು ಬಂದ ಲಾಭದಿಂದ ಮತ್ತು ನಮ್ಮ ಅಣ್ಣಿಗಿರಿಯರೊಳಗೆ ಅಣ್ಣ ತಾಲೂಕು ಮಟ್ಟದೊಳಗೆ ಯಾರು ಅದಾರ ಅಂಥವ್ರನ್ನ ಆ ಓಣಿ ಒಳಗೆ ಯಜಮಾನ್ರು ಇಂಥವು ಭಾಳ ತ್ರಾಸಿನಾಗ ಅದನಪ್ಪ ಉಳಿದಿಲ್ಲ ಅಂತಂದು ಅಂಥವ್ರಿಗೆ ಅವ್ನ ಸಾಲ ಎಲ್ಲ ಹರಿದು ಅವ್ನ ಹೊಸ ಮನುಷ್ಯ ಮಾಡ್ಬೇಕಂತ ನನ್ನ ಒಂದು ಈ ಫೌಂಡೇಶನ್ದೊಳಗೆ ಅದೀನಿ. ಈ ಒಟ್ಟು ರಿಸರ್ಚ್ ಮುಗಿಸಿದ್ವಿ ಅಂದ್ರೆ ಅದಕ್ಕೆ ನಿಲ್ಬೇಕಂತ ಮಾಡಿ.